ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವಿಷಯ ಆಗಲೇ ತಮ್ಮನೇಲಿ ನೋಡಿದ ಮೇಲೆ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ ಅಥವಾ ಯಾವ ವಿಷಯನ ಹೇಳ್ತಾ ಇದ್ದೀನಿ ಅಂತ ಹೇಳಿ. ಸೊ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಈಗ ಕಾಮನ್ ಆಗಿ ಎಲ್ಲ ಫಂಕ್ಷನ್ಗಳಲ್ಲಿ ಕರೆದಾಗ ನಾವು ಗಿಫ್ಟನ್ನು ಒಯ್ತಾ ಇರ್ತೀವಿ. ಸೊ ಗಿಫ್ಟನ್ನು ಒಯ್ಬೇಕಾದ್ರೆ ನಾವು ಯಾವ ಗಿಫ್ಟನ್ನು ಕೊಡಬೇಕು, ಯಾವ ಗಿಫ್ಟ್ಗಳನ್ನು ಕೊಡಬಾರ್ದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಇದರಲ್ಲಿ ನೀಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿದ್ರಿಪ್ಪ ಅಂತಂದರೆ ಯಾವುದು ಏನು ಹೇಗೆ ಅನ್ನೋದು ಗೊತ್ತಾಗತ್ತೆ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನನಗೆ ಸಪೋರ್ಟ್ ಮಾಡಿ. ನಾನು ಒಳ್ಳೆ ಒಳ್ಳೆ ಮಾಹಿತಿಗಳನ್ನು, ಒಳ್ಳೆ ಒಳ್ಳೆ ವಿಷಯಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಸೊ ನಿಮಗೆ ಯೂಸ್ಫುಲ್ ಆಗುವಂಥ ಮಾಹಿತಿಗಳನ್ನೇ ನಾನು ನೀಡ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಬೇಗ ಬೇಗನೆ ಹೇಳ್ಬಿಡ್ತೀನಿ. ಯಾಕಪ್ಪ ಅಂತಂದರೆ ಕೆಲವೊಂದಿಷ್ಟು ಜನಕ್ಕೆ ಟೈಮ್ ಇರುತ್ತೆ, ಒಂದಿಷ್ಟು ಜನಕ್ಕೆ ಟೈಮ್ ಇರೋದಿಲ್ಲ. ಏನಪ್ಪ ಉದ್ದ ಹೇಳ್ತಾ ಹೋಗ್ತಾರೆ ಅಂತ ಅನ್ಕೋಬಾರ್ದಲ್ಲ. ಸೊ ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಮಾಹಿತಿ ಬೇಗ ಬೇಗನೆ ಹೇಳ್ಬಿಟ್ವಿ ಅಂತಂದರೆ ಅವ್ರಿಗೂ ಗೊತ್ತಾಗುತ್ತೆ. ಗಿಫ್ಟನ್ನು ನಾವು ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕಾದ್ರೆ ಒಯ್ತಾ ಇರ್ತೀವಿ. ಹಾಗೆ ಏನು ಹೋಗೋದಪ್ಪ ಅಂಥೇಳಿ ಗಿಫ್ಟನ್ನು ಒಯ್ತಾ ಇರ್ತೀವಿ. ಸೊ ಗಿಫ್ಟನ್ನು ನಾವು ಯಾರಿಗೆ ಕೊಡ್ತೀವಪ್ಪ ಅಂತಂದರೆ ನಮಗೆ ಆತ್ಮೀಯರಾದಂಥವ್ರು, ನಮ್ಮ ಪ್ರೀತಿಗೆ ಪಾತ್ರರಾದಂಥವ್ರಿಗೆ ನಾವು ಗಿಫ್ಟನ್ನು ಕೊಡ್ತಾ ಇರ್ತೀವಿ. ಸೊ ಅಂಥವ್ರಿಗೆ ಗಿಫ್ಟನ್ನು ಕೊಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಕೊಡಬೇಕು ಅನ್ನೋದು ನನ್ನ ನಂಬಿಕೆ. ಯಾಕಪ್ಪ ಅಂತಂದರೆ ನಮಗೆ ನಾವು ಆತ್ಮೀಯರಿಗೆ ನಾವು ಗಿಫ್ಟನ್ನು ಕೊಡ್ತಾ ಇರ್ತೀವಿ. ಸೊ ಆತ್ಮೀಯತೆ ಖಾಯಂ ಹಾಗೆ ಉಳಿಬೇಕಲ್ಲ, ಆ ಸಂಬಂಧಗಳು ಕೆಡಬಾರ್ದು, ಆ ಗಿಫ್ಟ್ಗಳಿಂದ ಅವ್ರಿಗೂ ತೊಂದರೆ ಆಗಬಾರ್ದು, ನಿಮ್ಮ ಸಂಬಂಧಕ್ಕೂ ತೊಂದರೆ ಆಗಬಾರ್ದು, ನಿಮಗೂ ತೊಂದರೆ ಆಗಬಾರ್ದು. ಸೊ ಹೀಗೆ ನೀವು ಗಿಫ್ಟ್ಗಳನ್ನು ಕೊಟ್ರಿ ಅಪ್ಪ ಅಂತಂದರೆ ಅವ್ರಿಗೂ ಒಳ್ಳೆಯದಾಗತ್ತೆ, ಸೊ ನಿಮಗೂ ಒಳ್ಳೆಯದಾಗತ್ತೆ, ನಿಮ್ಮ ಸಂಬಂಧ ಯಾವಾಗಲೂ ಶಾಶ್ವತವಾಗಿ ಪ್ರೀತಿಯಿಂದ ಉಳಿಯುತ್ತೆ. ಸೊ ಏನಪ್ಪ ಇದು ಕಾಮನ್ ವಿಷಯ, ಈಗಿನ ಈಗಂತೂ ತುಂಬಾ ಕಾಮನ್. ಯಾಕಂದರೆ ಏನಾದರೂ ಫಂಕ್ಷನ್ ಇತ್ತಂದರೆ ಗಿಫ್ಟ್ಗಳನ್ನು ಒಯ್ಯೋದು ತುಂಬ ಕಾಮನ್ ಆದಂಥ ವಿಷಯ. ಸೊ ಏನು ಕೊಡಬೇಕು, ಏನು ಕೊಡಬಾರ್ದು ಅನ್ನೋದು ಸ್ವಲ್ಪ ಗೊತ್ತಿದ್ದರೆ ಸಾಕು, ನಾವು ಆರಾಮಾಗಿ ಯಾವುದೇ ರೀತಿ ತೊಂದರೆ ಇಲ್ಲದೆ, ಯಾವುದೇ ನೆಗೆಟಿವ್ ಅಟ್ರಾಕ್ಷನ್ ಇಲ್ಲದೆ ನಮ್ಮ ಸಂಬಂಧಗಳನ್ನು ಉಳಿಸ್ಕೊಂಡು ಹೋಗ್ಬೋದು. ಸೊ ಯಾವುವು ಅಂತ ನೋಡೋಣ. ಫಸ್ಟ್ ನಾವು ಕೊಡಬಾರ್ದಂಥ ಗಿಫ್ಟ್ ಯಾವುದಪ್ಪ ಅಂತಂದರೆ ಗಡಿಯಾರ ಅಥವಾ ವಾಚ್. ಕೈಗೆಲ್ಲ ಕಟ್ಟಲಿಕ್ಕೆ ತುಂಬ ಆತ್ಮೀಯರು ಇರ್ತಾರೆ, ವಾಚ್, ಕಾಸ್ಟ್ಲಿ ವಾಚ್ ಎಲ್ಲ ಕೊಡಿಸಿದ್ರೆ ಆಯಿತು ಅಂತೇಳಿ ವಿಚಾರ ಮಾಡಿರ್ತೀರ. ಸೊ ವಾಚು ಅಥವಾ ಮನೆ ಏನಾದರೂ ದೊಡ್ಡದಾಗಿ ಮನೆ ಕಟ್ಟಿರ್ತಾರೆ, ಮನೆ ಓಪ್ನಿಂಗ್ ಎಲ್ಲ ಕರೆದಿರ್ತಾರೆ. ಸೊ ಆ ಟೈಮಲ್ಲಿ ಏನು ಮಾಡಿಬಿಡ್ತೀರ, ಮನೆಗೆ ಒಳಗೆ ಹಾಕಲಿಕ್ಕೆ ಒಂದು ಸುಂದರವಾದಂಥ ಗಡಿಯಾರವನ್ನು ಓದ್ಕೊಡ್ತೀರಿ ಗಿಫ್ಟಾಗಿ. ಸೊ ಆ ಗಡಿಯಾರ ಹೇಗಪ್ಪ ಅಂತಂದರೆ ನಾವು ಯೂನಿವರ್ಸ್ಗೆ ಏನು ಸೂಚನೆ ಮಾಡಿದ ಹಾಗಿರುತ್ತಪ್ಪ ಅಂತಂದರೆ, ಆ ನಾವು ಯಾರಿಗೆ ಕೊಟ್ಟಿರ್ತೀವಲ್ಲ ಅವರ ಜೊತೆ ನಮ್ಮ ಸಂಬಂಧ ಕೆಲವೇ ಕ್ಷಣಗಳು ಅಥವಾ ಕೆಲವೇ ದಿನಗಳು ಮಾತ್ರ ಅನ್ನೋ ಹಾಗೆ ಇರುತ್ತೆ. ಸೊ ಹಾಗಾಗಿ ಗಡಿಯಾರವನ್ನು ಗಿಫ್ಟಾಗಿ ಯಾರಿಗೂ ಯಾವತ್ತೂ ಕೊಡಲೇಬೇಡಿ.
ಅದು ನಮಗೆ ಗಡಿಯಾರ ಬೇಕು ಅಪ್ಪ ಅಂತಂದರೆ ನಾವೇ ತಂದು ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಗಿಫ್ಟಾಗಿ ಗಡಿಯಾರನ ಪಡೆದಿದ್ದರೆ ನೀವು ಅದನ್ನು ತೆಗೆದುಬಿಟ್ಟು ಬೇರೆ ನೀವು ಸ್ವಂತ ನಿಮ್ಮ ಖರ್ಚಿನಿಂದ ಗಡಿಯಾರಗಳನ್ನು ತೊಗೊಂಬಂದು ಹಾಕೋದು ತುಂಬ ಉತ್ತಮ. ಇನ್ನು ಎರಡನೇದೇನಪ್ಪ ಅಂತಂದರೆ ಶೂಸು, ಚಪ್ಪಲಿಗಳನ್ನು ಇನ್ನೊಬ್ರಿಗೆ ಗಿಫ್ಟಾಗಿ ಕೊಡ್ತಾ ಇರ್ತಾರೆ. ಸೊ ಇದು ಎಷ್ಟು ಮಟ್ಟಿಗೆ ಕೊಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಏನೋ ಪ್ರೀತಿಯಿಂದ ಕೊಡಿಸ್ತಾ ಇರ್ತಾರೆ. ತಗೋ ನೀನು ಈ ಥರ ಚಪ್ಪಲಿಗಳನ್ನು ತಗೋ, ಶೂಸ್ ತಗೋ ಅಂಥೇಳಿ ಈ ಥರ ಎಲ್ಲ ಗಿಫ್ಟ್ ಕೊಡ್ತಾ ಇರ್ತಾರಲ್ಲ. ಸೊ ಅದನ್ನು ಕೂಡ ಕೊಡಲೇಬಾರ್ದು, ಅದು ತುಂಬ ನೆಗೆಟಿವನ್ನು ಅಟ್ರ್ಯಾಕ್ಷನ್ ಮಾಡುತ್ತೆ. ಸೊ ನೀವು ಯಾರಿಗೆ ಕೊಟ್ಟಿರ್ತೀರಾ ಅವ್ರಿಗೂ ಕೂಡ ಒಳ್ಳೆಯದಲ್ಲ, ನಿಮಗೂ ಕೂಡ ಒಳ್ಳೆಯದಲ್ಲ. ನಾ ಇದ್ರ ಹಿಂದೆ ಈ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದೆ, ಚಪ್ಪಲಿಗಳ ಬಗ್ಗೆ ನಾನು ತುಂಬ ಮಾಹಿತಿಯನ್ನು ನೀಡಿದ್ದೆ ಅದರಲ್ಲಿ, ಯಾಕೆ ಕೊಡಬೇಕು ಕೊಡಬಾರ್ದು ಅನ್ನೋದ್ರ ಬಗ್ಗೆ. ಸೊ ಇದೊಂದು ವಿಷಯ ನಿಮ್ಗೆ ಗೊತ್ತಿದ್ದರೆ ಸಾಕು, ಚಪ್ಪಲಿ ಆಯ್ತು ಶೂಸ್ಗಳಾಯ್ತು ಯಾರಿಗೂ ಇನ್ನೊಬ್ಬರಿಗೆ ನೀವು ಗಿಫ್ಟಾಗಿ ಕೊಡಿಸ್ಬೇಡಿ. ಇನ್ನೊಂದು ಏನಪ್ಪ ಅಂತಂದರೆ ಕರ್ಚಿಪು. ಕರ್ಚಿಪನ್ನು ಗಿಫ್ಟಾಗಿ ಕೊಡಬಾರ್ದು. ಮೊದಲೆಲ್ಲ ನಾನು ನೋಡಿದ ಹಾಗೆ ಒಂದಿಷ್ಟು ಜನ ಕರ್ಚಿಪನ್ನು ಗಿಫ್ಟಾಗಿ ಕೊಡ್ತಾಯಿದ್ರು. ಕರ್ಚಿಪಲ್ಲಿ ತಮ್ಮದೇ ಏನಾದರೂ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿ ಈ ಥರ ಎಲ್ಲ ತಮ್ಮ ಪ್ರೀತಿಯ ಪಾತ್ರದಾರರಿಗೆ ಕರ್ಚಿಪನ್ನು ಗಿಫ್ಟ್ ಕೊಡ್ತಾಯಿದ್ರು. ಸೊ ಕರ್ಚಿಪು ಗಿಫ್ಟ್ ಕೊಡಬಾರ್ದು. ಮತ್ತು ಇನ್ನು ಕರ್ಚಿಪ್ ಬಗ್ಗೆ ಇನ್ನೂ ಹೇಳಬೇಕಪ್ಪ ಅಂತಂದರೆ, ಇನ್ನೊಬ್ಬರ ಕರ್ಚಿಪನ್ನು ನೀವು ಫಂಕ್ಷನಲ್ಲಿ ಎಲ್ಲಾದರೂ ಹೋಗಿರ್ತೀರ, ನೀವೇನಾದರೂ ಮರ್ತಿದ್ರಿಪ್ಪ ಅಂತಂದರೆ ಬೇರೆದವ್ರ ಕರ್ಚಿಪಿಂದ ಅದನ್ನು ಯೂಸ್ ಮಾಡ್ಕೋಬೇಡಿ. ನೀವು ಅಂದರೆ ಏನೋ ಬೇಕಾಗಿರತ್ತೆ ಆ ಟೈಮಲ್ಲಿ ನಂದಿದೆ ತಗೋ ಅಂತೇಳಿ ಅವ್ರು ಕೊಡ್ತಾರೆ, ನೀವು ಯೂಸ್ ಮಾಡ್ತೀರಾ. ಸೊ ಈ ಕರ್ಚಿಪನ್ನು ಯೂಸ್ ಮಾಡಬೇಡಿ, ಯಾಕಂದರೆ ಅದು ಕರ್ಚಿಪು ಯೂಸ್ ಯೂಸ್ ಮಾಡುವಂಥದ್ದು. ಸೊ ನಿಮ್ಮ ಸಂಬಂಧಗಳು ಹೇಗಾಗ್ಬಿಡ್ತದೆ ಅಂದರೆ ಆತ್ಮೀಯತೆ ಉಳಿಯೋದಿಲ್ಲ, ಅಲ್ಲಿ ಯೂಸ್ ಮಾಡ್ಕೊಂಡು ತೊಗೊತಾರೇನೋ ಆ ಥರ ಆ ಥರ ಸಂಬಂಧ ಅಂದರೆ ಆ ಥರ ಯೂನಿವರ್ಸ್ಗೆ ನಾವು ಸೂಚನೆ ಕೊಟ್ಟಾಗಿರತ್ತೆ. ಸೊ ಈ ಸಂಬಂಧಕ್ಕೆ ಈ ಸಂಬಂಧ ಏನಪ್ಪ ಅಂತಂದರೆ ಯೂಸ್ ಮಾಡ್ಕೋ ಹಾಗಿದೆ ಅಂಥೇಳಿ ಇರುತ್ತೆ. ಸೊ ಕರ್ಚಿಪನ್ನು ಯಾರಿಗೂ ಗಿಫ್ಟ್ ಕೊಡಬೇಡಿ. ಇನ್ನೊಬ್ಬರ ಕರ್ಚಿಪಿಂದ ನೀವು ಒರೆಸ್ಕೋದು, ಮಾಡೋದು, ಯೂಸ್ ಮಾಡ್ಕೊಳ್ಳೋದು ಈ ಥರ ಎಲ್ಲ ಮಾಡಬೇಡಿ. ಇನ್ನು ಏನಪ್ಪ ಅಂತಂದರೆ ಕನ್ನಡಿಯನ್ನು ಗಿಫ್ಟಾಗಿ ಕೊಡಬಾರ್ದು. ಕನ್ನಡಿ ಅಂದರೆ ಮಿರರು ನೋಡ್ಕೊಳ್ತಕ್ಕಂಥ ಮಿರರು ಚೆನ್ನಾಗಿದೆ ಅಂಥೇಳಿ ಯಾರಾದರೂ ಓಪ್ನಿಂಗ್ ಟೈಮಲ್ಲಿ ಕೊಡ್ತಾ ಇರ್ತಾರೆ, ಮನೆಗೆಲ್ಲ ಹಾಕ್ರಿ ಅಂಥೇಳಿ. ಸೊ ಮಿರರನ್ನು ಗಿಫ್ಟಾಗಿ ಕೊಡಬಾರ್ದು, ಅದು ತುಂಬ ನೆಗೆಟಿವನ್ನು ಅಟ್ರ್ಯಾಕ್ಷನ್ ಮಾಡುತ್ತೆ. ಸೊ ನಿಮಗೂ ಒಳ್ಳೆಯದಲ್ಲ, ಅವ್ರಿಗೆ ತೊಗೊಂಡವ್ರಿಗೂ ಒಳ್ಳೆಯದಲ್ಲ. ಇನ್ನು ಏನಪ್ಪ ಅಂತಂದರೆ ಸೆಂಟು, ಪರ್ಫ್ಯೂಮು ಎಲ್ ಅಂದರೆ ಪರ್ಫ್ಯೂಮ್ ಎಲ್ಲ ಯೂಸ್ ಮಾಡ್ತಾ ಇರ್ತೀರಲ್ಲ, ಸೊ ನಿಮ್ಮ ಪರ್ಫ್ಯೂಮನ್ನು ನೀವು ಯೂಸ್ ಮಾಡ್ತಕ್ಕಂಥ ಸೆಂಟನ್ನು ಇನ್ನೊಬ್ರಿಗೆ ಹಚ್ಚಲಿಕ್ಕೂ ಕೊಡಬೇಡಿ ಅಥವಾ ಗಿಫ್ಟಾಗೂ ಕೊಡಬೇಡಿ. ಯಾಕಂದರೆ ಸೆಂಟು ಪರ್ಫ್ಯೂಮ್ ನಾನು ಈ ಹಿಂದೆ ಹೇಳಿದ್ದೆ, ಸ್ನಾನದ ನೀರಿನಲ್ಲಿ ಸೆಂಟ್ ಹಾಕ್ಕೊಂಡು ನೀವು ಸ್ನಾನ ಮಾಡಿದ್ರಿಪ್ಪ ಅಂತಂದರೆ, ಶುಕ್ರವಾರ ದಿವಸ ನಾನು ಹೇಳಿರೋದು, ಆ ಥರ ನೀರಿನಲ್ಲಿ ಹಾಕ್ಕೊಂಡು ಸ್ನಾನ ಮಾಡಿದರೆ ನಿಮಗೆ ನಿಮ್ಮ ಬಳಿಗೆ ಅಟ್ರ್ಯಾಕ್ಷನ್ ಅನ್ನೋದು ಹೆಚ್ಚಾಗುತ್ತೆ. ಸೆಂಟಿಗೆ ಅಷ್ಟು ಮಹತ್ವ ಇದೆ. ಸೊ ಸೆಂಟು ನೀವು ಯಾರಿಗಾದ್ರೂ ಗಿಫ್ಟಾಗಿ ಕೊಡ್ತಾಯಿದ್ರಿ ಯಾವಾಗೂ ಕೊಡಲೇಬೇಡಿ. ಸೆಂಟು ಅನ್ನೋದು ತುಂಬ ಇಂಪಾರ್ಟೆಂಟ್ ಆದಂಥ ವಸ್ತು, ಇವನ್ನೆಲ್ಲ ನಾವು ಗಿಫ್ಟ್ ಕೊಡುವಂಥ ಲೆವೆಲಿಗೆ ಇರೋದಿಲ್ಲ. ಸೊ ಸೆಂಟು, ಪರ್ಫ್ಯೂಮು ಇವುಗಳನ್ನು ಗಿಫ್ಟಾಗಿ ಕೊಡಬೇಡಿ. ಏನೇನಪ್ಪ ಅಂತಂದರೆ ಸಮಾಧಿಗಳ ಫೋಟೋಗಳು ಇರ್ತವಲ್ಲ, ಏನಪ್ಪ ಅಂತಂದರೆ ತಾಜ್ ಮಹಲು, ಕುತುಬ್ ಮಿನಾರು, ಈ ಥರ ಏನಾದರೂ ಒಂಥರ gift ರೂಪದಲ್ಲಿ ಇರ್ತವೆ. ಸೊ ಕಾಮನ್ ಆಗಿ ಏನಾದರೂ ಕೊಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರಲ್ಲ, ಇದು ಕೆಲವೊಂದು ಹೇಗೆ ಬರುತ್ತಪ್ಪ ಅಂತಂದರೆ ಪ್ರೇಮಿಗಳು ಕೊಡ್ತಾ ಇರ್ತಾರೆ ಒಬ್ರಿಗೊಬ್ಬರು ಪ್ರೀತಿಯ ಸಂಕೇತ ಅಂಥೇಳಿ ಗಿಫ್ಟಾಗಿ ತಾಜ್ ಮಹಲು ಹೀಗೆಲ್ಲ ಕೊಡ್ತಾ ಇರ್ತಾರಲ್ಲ. ಸೊ ಸಮಾಧಿಗಳ ಆ ಥರದ ಗಿಫ್ಟ್ಗಳನ್ನು ನೀವು ನಿಮ್ಮ ಪ್ರೀತಿಯ ಪಾತ್ರದಾರಿಗೆ, ಆತ್ಮೀಯರಿಗೆ ಆ ಥರದ ಗಿಫ್ಟ್ಗಳನ್ನು ಕೊಡಬೇಡಿ. ಇನ್ನು ಏನಪ್ಪ ಅಂತಂದರೆ ಫೋಟೋ ಫ್ರೇಮ್ಗಳನ್ನು ಕೊಡಬೇಡಿ. ಫೋಟೋ ಫ್ರೇಮ್ಗಳಂದರೆ ನೀವು ಯಾರಿಗೆ ಕೊಡ್ತಾ ಇರ್ತೀರಲ್ಲ ಅವ್ರದ್ದು ಫೋಟೋ ಹಿಂಗೆ ರೆಡಿ ಮಾಡಿ ಕೊಡ್ತಾ ಇರ್ತಾರಲ್ಲ ಆ ಫೋಟೋ, ಮತ್ತು ದೇವರ ಫೋಟೋ ಫ್ರೇಮ್ಗಳನ್ನು ಕೊಡ್ತಾ ಇರ್ತಾರಲ್ಲ, ಸೊ ಅಂಥ ಫೋಟೋಗಳನ್ನು ಯಾವಾಗಲೂ ಗಿಫ್ಟಾಗಿ ಕೊಡಬಾರ್ದು. ಫೋಟೋ ಫ್ರೇಮ್ಗಳನ್ನು ಗಿಫ್ಟಾಗಿ ಕೊಡಬಾರ್ದು. ದೇವರ ಫೋಟೋ ಫ್ರೇಮ್ಗಳನ್ನು ನಾವು ಗಿಫ್ಟಾಗಿ ಕೊಡೋಕ್ಕೆ ನಾವು ದೇವರನ್ನು ಗಿಫ್ಟಾಗಿ ಹೇಗೆ ಕೊಡೋಕ್ಕೆ ಸಾಧ್ಯ? ದೇವರನ್ನೋದು ಅದ್ಭುತ ಇದ್ದ ಹಾಗೆ. ಸೊ ಅದನ್ನು ನಮ್ಮ ಕಡೆ ಅದ್ರ ಬಗ್ಗೆ ಆ ಲೆವೆಲ್ಗೆ ನಾವು ಇರೋದಿಲ್ಲ. ಯಾಕಂದರೆ ಅದು ಆ ಶಕ್ತಿ ಒಂಥರ ಪಾಸಿಟಿವ್ ಶಕ್ತಿ, ಅದನ್ನು ಗಿಫ್ಟ್ ಕೊಡುವಷ್ಟು ದೊಡ್ಡ ವ್ಯಕ್ತಿಗಳು ನಾವಿರೋದಿಲ್ಲ. ಸೊ ಹಾಗಾಗಿ ದೇವರ ಫೋಟೋ ಫ್ರೇಮ್ಗಳನ್ನು ಯಾವಾಗಲೂ ಗಿಫ್ಟಾಗಿ ಕೊಡಬೇಡಿ. ಕೊನೆಯದಾಗಿ ಏನಪ್ಪ ಅಂತಂದರೆ ಶಾ ಶಾರ್ಪ್ ಐಟಮ್ಸನ್ನು ಯಾರಿಗೂ ಗಿಫ್ಟ್ ಕೊಡ್ಲಿಕ್ಕೆ ಹೋಗಬೇಡಿ. ಶಾರ್ಪ್ ಐಟಮ್ಸ್ ಅಂದರೆ ಸೀಸರು, ಮತ್ತು ನಿಡಲ್ಸು, ಮತ್ತು ಸೂಜಿ, ಆಮೇಲೆ ಚಾಕು, ಈ ಥರ ಕಟ್ ಮಾಡ್ತಕ್ಕಂಥವು ಅಥವಾ ಶಾರ್ಪ್ ಆಗಿರುವಂಥ ಐಟಮ್ಸು ಇವನ್ನ ಯಾರಿಗೂ ಗಿಫ್ಟನ್ನು ಕೊಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಅವನು ಕೊಟ್ರಿಪ್ಪ ಅಂತಂದರೆ ಏನೋ ಸಂಬಂಧದಲ್ಲಿ ಏನೋ ಒಬ್ಬೊಬ್ಬರು ಕೊಡಿಸ್ತಾ ಇರ್ತಾರೆ, ತೊಗೊತಾ ಇರ್ತಾರೆ ಇಂಥ ವಸ್ತುಗಳನ್ನು. ಸೊ ಅವನ್ನ ಕೊಡಬೇಡಿ, ಯಾಕಂದರೆ ಅದರಿಂದ ನಿಮಗೂ ತೊಂದರೆ, ಆ ಸಂಬಂಧಗಳು ಅಲ್ಲೇ ಕಟ್ಟಾಗಿಬಿಡತ್ತೆ. ಸೊ ಈ ವಿಷಯದಲ್ಲಿ ತುಂಬ ಕೇರ್ಫುಲ್ ಆಗಿರಿ. ಸೊ ಶಾರ್ಪ್ ಐಟಮ್ಸನ್ನು ಯಾರಿಗೆ ಗಿಫ್ಟಾಗಿ ಕೊಡಬೇಡಿ. ಇವನು ಬಿಟ್ಟು ಬೇರೆ ಏನಾದರೂ ನೀವು ಗಿಫ್ಟನ್ನು ಕೊಡ್ಬೋದು. ಸೊ ಇವೆಷ್ಟು ಎಚ್ಚರಿಕೆ ವಹಿಸಿದ್ವಿ ಅಂತಂದರೆ ನಮ್ಮ ಆತ್ಮೀಯರ ಜೊತೆ ನಮ್ಮ ಸಂಬಂಧ ಯಾವಾಗಲೂ ಚೆನ್ನಾಗಿರುತ್ತೆ. ಸೊ ಇವಷ್ಟು ವಿಷಯಗಳನ್ನು ನೀವು ಕೇರ್ಫುಲ್ಲಾಗಿ ಯೋಚನೆ ಮಾಡಿಕೊಂಡು ಗಿಫ್ಟನ್ನು ಕೊಟ್ಟರಿ ಅಂತಂದರೆ ತುಂಬಾ ಒಳ್ಳೆಯದು. ನೀವು ಬಟ್ಟೆಗಳನ್ನು ಗಿಫ್ಟಾಗಿ ಕೊಡ್ಬೋದು, ಅಥವಾ ನೇಚರ್ ಪೇಂಟಿಂಗ್ಸ್ ಎಲ್ಲ ಇರುತ್ತಲ್ಲ ಆ ಥರದ್ದು ಗಿಫ್ಟ್ಗಳನ್ನು ಕೊಡ್ಬೋದು. ನೀವು ಪ್ರೀತಿಯ ಪಾತ್ರದಾರಿಗೆ ಕೊಡ್ತಾ ಇದ್ದೀರಿಯಪ್ಪ ಅಂತಂದರೆ ರಾಧಾಕೃಷ್ಣನ ಒಂಥರ ಪ್ರೀತಿ ಅವ್ರದ್ದು ಅಮರ ಅನ್ನೋದು ಇದೆ. ಸೊ ಆ ಪ್ರೀತಿಯ ಫೋಟೋ ಫ್ರೇಮ್ಗಳನ್ನು ಕೊಡಬಹುದು. ಇನ್ನು ಮತ್ತೇನಾದರೂ ಬಟ್ಟೆಗಳನ್ನು ಕೊಡಿಸ್ಬೋದು. ಹೀಗೆ ಏನಾದರೂ ನೀವು ತ ನೀವೇ ಯೋಚನೆ ಮಾಡಿಕೊಂಡು ಇವಷ್ಟು ಬಿಟ್ಟು ನೀವು ಬೇರೆ ಏನಾದರೂ ಗಿಫ್ಟ್ಗಳನ್ನು ಕೊಡ್ಬೋದು. ಸೊ ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಷಯನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನನಗೆ ತಿಳಿದ ಮಟ್ಟಿಗೆ ಎಲ್ಲ ನನಗೆ ಏನು ತಿಳಿದಿದೆಯೋ ಅದನ್ನು ಸೊ ಸಂಪೂರ್ಣವಾಗಿ ನಿಮಗೆ ತಿಳಿಸಿದ್ದೀನಿ. ಸೊ ಇವತ್ತಿನ ವಿಷಯ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಮಾಹಿತಿ ನಿಮಗೆ ತುಂಬ ಯೂಸ್ಫುಲ್ ಆಗಿರುವಂಥ ಮಾಹಿತಿ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡಿದ್ದೀನಿ. ಸೊ ನನಗೆ ಅಷ್ಟು ಯಾವುದಾದ್ರೂ ಒಂದು ವಿಷಯನ ನಾನು ಹೇಳಬೇಕು ಅಂತ ನಿರ್ಧಾರ ಮಾಡಿದರೆ ಅದ್ರ ಅದ್ರ ಬಗ್ಗೆ ನಾನು ನೂರು ಸರ್ತಿ ವಿಚಾರ ಮಾಡಿ ಹೇಳಲಾ ಬೇಡವಾ ಅಥವಾ ಇದು ಕರೆಕ್ಟ್ ಆಗಿದೆಯಾ ಇಲ್ವಾ ಅನ್ನೋದನ್ನು ವಿಚಾರ ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ಇದು ನಿಮಗೆ ಯೂಸ್ಫುಲ್ ಆಗಿರುವಂಥ ಮಾಹಿತಿ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ಸ್ ಮೂಲಕ ಕ್ವಶನ್ ಕೇಳಿ, ನಾನು ನಿಮಗೆ ಉತ್ತರನ ಕೊಡ್ತೀನಿ. ಸೊ ಹಾಗೆ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಮುಂದೆ ಕೂಡ ಒಳ್ಳೆ ವಿಷಯಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇರ್ತೀನಿ, ನಿಮಗೆ ಯೂಸ್ಫುಲ್ ಆಗುವಂಥ ಮಾಹಿತಿಗಳನ್ನೇ ನೀಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಸೊ ಪೇಜನ್ನು ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ thanks for watching. ಮತ್ತೆ ಮುಂದಿನ ಒಳ್ಳೆ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.